ಆತ್ಮೀಯ ಸ್ನೇಹಿತರೆ, ನಿನ್ನೆ ಶ್ರೀನಿವಾಸಪುರ ಪಟ್ಟಣದಲ್ಲಿ ರೈತ ಸಂಘದ ಸದಸ್ಯರ ಮೇಲೆ ಏನು ಕಾಂಗ್ರೆಸ್ನ ರಮೇಶ್ ಕುಮಾರ್ ಚೀಲಾಗಳೇನು ಹಲ್ಲೆ ನಡೆಸಿದರು, ಈ ಕೃತ್ಯವನ್ನು ಅತ್ಯಂತ ಉಗ್ರವಾದ ಶಬ್ದಗಳಿಂದ ನಾನು ಖಂಡಿಸ್ತಾ ಇದ್ದೀನಿ. ಯಾಕಂತ ಹೇಳಿದರೆ, ಏನು ರಮೇಶ್ ಕುಮಾರ್ ಇದ್ದಾರೆ, ಮಾಜಿ ವಿಧಾನ ವಿಧಾನಸಭೆಯ ಅಧ್ಯಕ್ಷರು, ಅವರು ಜಿನಗಲಕುಂಟೆ ಅರಣ್ಯ ಪ್ರದೇಶದಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಎಕರೆ ಜಮೀನನ್ನು ಒತ್ತುವರಿ ಮಾಡಿಕೊಂಡಿರೋ ವಿಚಾರದಲ್ಲಿ ಸರ್ವೆ ಆಗಬೇಕು ಅನ್ನುವಂಥ ಒಂದು ಹಕ್ಕೊತ್ತಾಯವನ್ನು ಇಟ್ಕೊಂಡು ನಿನ್ನೆ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಧರಣಿ ಪ್ರತಿಭಟನೆಗಳು ಮಾಡೋದು ವ್ಯಕ್ತಿ ಸ್ವಾತಂತ್ರ್ಯ. ಆ ವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡೋದು, ಪ್ರತಿರೋಧವನ್ನು ಹತ್ತಿಕ್ಕುವಂಥ ಕೆಲಸವನ್ನು ಇವತ್ತು ಕೆಲವು ರಮೇಶ್ ಕುಮಾರ್ ಚೇಲಾಗಳು ಮತ್ತು ಗೂಂಡಾಗಳು ಮಾಡಿರೋದು ಅತ್ಯಂತ ಖಂಡನೀಯ. ಅದ ಇದಾದ ಮೇಲೆ ನಾನು ರಮೇಶ್ ಕುಮಾರ್ ಇಡೀ ಅರಣ್ಯ ಇದು ಇದು ಒತ್ತುವರಿ ಬಗ್ಗೆ ನಾನು ಹಿಂದೆ ಮಾತಾಡಿದ್ದೆ, ಪ್ರಥಮವಾಗಿ ಮಾತಾಡಿದ್ರು ನಾನು ಈ ವಿಚಾರದಲ್ಲಿ. ಈಗ ಅತಿ ಹೆಚ್ಚು ಇನ್ನು ಮಹತ್ವದ ದಾಖಲೆಗಳನ್ನು ಈ ಸಂದರ್ಭದಲ್ಲಿ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಮತ್ತು ನಾನು ರಮೇಶ್ ಕುಮಾರ್ ಮತ್ತು ಅವ್ರು ಯಾರು ಚೇಲಾಗಳಿದಾರಲ್ಲ ಅವ್ರು ಕೇಳ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತ ಐದು ಮತ್ತು ಎಂಬತ್ತಾರರಲ್ಲಿ ಹೆಚ್ಚಾನು ಹೆಚ್ಚು ನಲವತ್ತು ವರ್ಷಗಳ ಹಿಂದೆ ಬಹುಶಃ ರಮೇಶ್ ಕುಮಾರ್ ಅವರು ಜನತಾ ಪಕ್ಷದಲ್ಲಿ ಅವರು ಪ್ರಥಮ ಬಾರಿಗೆ ಎಮ್ ಎಲ್ ಎ ಆಗಿದ್ದರು ಅನಿಸ್ತದೆ. ಆಗ ಅವರು ತಮ್ಮ ಜಮೀನನ್ನು ತನ್ನ ಜಮೀನನ್ನು ಅವರು ಒಟ್ಟು ಎಂಟು ಎಕರೆ ಹದಿನೆಂಟು ಗುಂಟೆ ಜಮೀನು ಇರುವುದಾಗಿ ಅವರು ಅಧಿಕೃತವಾಗಿ ಘೋಷಿಸಿಕೊಂಡಿದ್ದಾರೆ. ತದನಂತರ ತ ಸರಿ ತದನಂತರ ಸಾವಿರದ ಒಂಬೈನೂರ ಎಂಬತ್ತ ಏಳು ಮತ್ತು ಎಂಬತ್ತ ಎಂಟರಲ್ಲಿ ಏನು ಜಿನಗಲಕುಂಟೆ ಅರಣ್ಯ ಪ್ರದೇಶ ಹೊಸಗುಡ್ಡೆ ಸರ್ವೆ ನಂಬರ್ ಎರಡಿದೆ, ಅದೇ ಗ್ರಾಮದಲ್ಲಿ ಇವರಿಗೆ ಸರ್ವೆ ನಂಬರ್ ಹದಿಮೂರು ಮತ್ತು ಮೂವತ್ತ ನಾಲ್ಕರಲ್ಲಿ ಇವರಿಗೆ ಒಟ್ಟು ಜಮೀನಿದ್ದಿದ್ದು ಕೇವಲ ಇಪ್ಪತ್ತ್ಮೂರು ಗುಂಟೆ. ಇದನ್ನು ಕೂಡ ಅವರು ತಮ್ಮ ಚುನಾವಣಾ ಸಾರಿ ಲೋಕಾಯುಕ್ತ ಅಫಿಡವಿಟಲ್ಲಿ ಇದನ್ನು ಘೋಷಿಸಿಕೊಂಡಿದ್ದಾರೆ. ತದನಂತರ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ತೊಂಬತ್ತಾರರಲ್ಲಿ ಇವರು ಕ್ರಮವಾಗಿ ಆರು ಮತ್ತು ಆರು ಪಾಯಿಂಟ್ ಹದಿನಾಲ್ಕು ಎಕರೆ, ಸಾವಿರದ ಒಂಬೈನೂರ ತೊಂಬತ್ತಾರು ಮತ್ತು ತೊಂಬತ್ತೇಳರಲ್ಲಿ ಹನ್ನೊಂದು ಎಕರೆ ಜಮೀನನ್ನು ಇದೆ ಅನ್ನುವಂಥ ಘೋಷಣೆ ಮಾಡಿಕೊಂಡು ಒಂದು ಹೊಸವಡ್ಯ, ಕಂಬಾಲಪಲ್ಲಿ, ಅಡ್ಡಗಲ್ ಮೂರು ಮೂರು ಪ್ರದೇಶದಲ್ಲಿ ಈ ಥರ ಜಮೀನಿದೆ ಅಂತ ಅವರು ಅಧಿಕೃತವಾದಂಥ ಘೋಷಣೆ ಮಾಡಿದ್ರು. ತದನಂತರ ಸಾವಿರದ ಒಂಬೈನೂರ ಸ ಎರಡು ಸಾವಿರದ ನಾಲ್ಕು ಮತ್ತು ಐದರಲ್ಲಿ ಅವರು ಒಟ್ಟು ಎಂಬತ್ತು ಎಕರೆ ಜಿನಗಲಗುಂಟೆ ಅರಣ್ಯ ಪ್ರದೇಶದ ಹೊಸಗುಡ್ಡ ಸರ್ವೆ ನಂಬರ್ ಎರಡರಲ್ಲಿ ಎಂಬತ್ತು ಎಕರೆಯನ್ನು ಘೋಷಿಸ್ಕೊಂಡಿದ್ದಾರೆ. ಅದೇ ಅಡ್ಡಗಲಲ್ಲಿ ಎಂಟು ಎಕರೆ, ಎಂಬತ್ತೆಂಟು ಎಕರೆ ಜಮೀನಿದೆ ಅಂತೇಳಿ ಏಕಾಏಕಿ ಎರಡು ಸಾವಿರದ ನಾಲ್ಕು ಮತ್ತು ಐದರಲ್ಲಿ ಜಾಸ್ತಿ ಆಗಿದೆ, ಏರಿಕೆ ಆಗಿದೆ ಅವರ ಜಮೀನನ್ನ ಟೋಟಲಿ. ಹೆಚ್ಚಾನು ಹೆಚ್ಚಾಗಿ ಅಂತಂದರೆ ಈ ಮೊದಲು ಘೋಷಿಸ್ಕೊಂಡಿದ್ದಕ್ಕೂ ಈಗಿರುವಂಥ ಇವರು ಸಾವಿರದ ಎರಡು ಸಾವಿರದ ಐದು ಮತ್ತು ಆರರಲ್ಲಿ ಏನು ಘೋಷಿಸ್ಕೊಂಡಿದ್ರು ನಾಲ್ಕು ಮತ್ತು ಐದರಲ್ಲಿ, ಅದ್ರ ಪ್ರಕಾರ ಅನುಪಾತ ನನಗೆ ಐದರಷ್ಟು ಐದು ಪಟ್ಟು ಅವ್ರೇನು ಮೊದಲು ಘೋಷಿಸ್ಕೊಂಡಿದ್ರು ಅದರ ಏಳು ಮತ್ತು ಎಂಟು ಪಟ್ಟು ಎಂಬತ್ತೆಂಟು ಎಕರೆಯನ್ನು ಘೋಷಿಸ್ಕೊಂಡಿದ್ದಾರೆ. ಅದೇ ಸಂದರ್ಭದಲ್ಲಿ ಏನು ಅವರ ಜಮೀನು ಏರಿಕೆ ಆಯಿತು, ಅವರು ಆ ಒಂದು ಅಫಿಡವಿಟಲ್ಲಿ ತಮ್ಮ ಆದಾಯದ ಅಸಮತೋಲನ ಏರಿಕೆಯನ್ನು ಹೆಂಗೆ ಬಂತು ಅನ್ನೋದನ್ನು ಅವರು ಇದು ಅಫಿಡವಿಟಲ್ಲಿ ನೋಡಿಸಿಲ್ಲ. ಇದು ಈಗ ಎರಡು ಸಾವಿರದ ನಾಲ್ಕು ಮತ್ತು ಐದರ ಏನು ಅವರು ಭಾಳ ಮುಖ್ಯವಾದಂಥ ಆ ಘೋಷಣೆ ಇದೆ ನಮ್ಮ ಜಿನಗಲಗುಂಟೆ ಇವತ್ತು ವಿವಾದಿತ ಜಮೀನಿನ ಬಗ್ಗೆ ಹೇಳ್ತಾ ಇದ್ದಾರೆ. ಈ ಜಮೀನು ಹೆಂಗೆ ಬಂತು ಅನ್ನೋದು ಕೂಡ ಅವರು ನೇರವಾಗಿ ಎಲ್ಲಿ ಹೇಳಿಲ್ಲ. ನನಗೆ ಎಂಬತ್ತು ಎಕರೆ ಜಿನಗಲಕುಂಟೆ ಹೊಸಗುಡ್ಡ ಸರ್ವೆ ನಂಬರ್ ಎರಡರಲ್ಲಿ ಎಂಬತ್ತು ಎಕರೆ ಇದೆ, ಮತ್ತು ಇದರಲ್ಲಿ ಯಾವುದು ಅಡ್ಡಗಲಲ್ಲಿ ಎಂಟು ಎಕರೆ ಇದೆ ಅಂತ ಘೋಷಿಸ್ಕೊಂಡಿದ್ದಾರೆ. ಇವತ್ತು ನಾವು ಕೇಳ್ತಾ ಇದ್ದೀವಿ, ರಮೇಶ್ ಕುಮಾರ್ ಅವರೇ, ನಿಮಗೆ ಹೆಂಗೆ ಏಕಾಏಕಿ ಎಂಬತ್ತು ಎಕರೆ ಹೊಸ ಆ ಜಮೀನಲ್ಲಿ ಅರಣ್ಯ ಪ್ರದೇಶದಲ್ಲಿ ನಿಮ್ಗೆ ಹೆಂಗೆ ಬಂತು ಅನ್ನೋದನ್ನು ಘೋಷಿಸ್ಕೊಂಡಿದ್ದಾರೆ. ನೀವು ಕೆಲವು ಮೂಲಗಳಿಂದ ಮತ್ತು ನಿಮ್ಮ ಸ್ನೇಹಿತರು, ನಿಮ್ಮ ಅನುಯಾಯಿಗಳು ಮತ್ತು ಚೇಲಾಗಳು ಯಾರು ಹೇಳ್ಕೊಂತಾರೆ ರಮೇಶ್ ಕುಮಾರ್ ಅವರು ಖರೀದಿ ಮಾಡಿ ಖರೀದಿ ಮಾಡಿದರೆ ಯಾಕೆ ನಾವು ಖರೀದಿ ಮಾಡಿದ ಖರೀದಿ ಮಾಡಿದ್ದೀವಿ ಅಂತ ನೀವು ಅಫಿಡವಿಟಲ್ಲಿ ಉಲ್ಲೇಖ ಮಾಡಿಲ್ಲ ಉಲ್ಲೇಖ ಮಾಡಿಲ್ಲ. ಈ ಪ್ರಶ್ನೆಯನ್ನು ಹೇಳ್ತಾ ಇದ್ದೀವಿ. ನನಗೆ ಇವತ್ತು ಭಾಳ ಸಾಮಾನ್ಯ ಜನಕ್ಕೆ ಮತ್ತು ಈಗೇನು ಇವತ್ತು ಸಮಾಜದಲ್ಲಿ ಎಲ್ಲ ಒಂದು ಇದು ಮಾಡುವಂಥ ಚಿಂತನೆ ಮಾಡುವಂಥವ್ರಿಗೆ ಅನ್ನಿಸ್ತದೆ, ಬಹುಶಃ ಈ ಎಂಬತ್ತು ಎಕರೆ ಅರಣ್ಯ ಪ್ರದೇಶವನ್ನು ನೀವು ಒತ್ತುವರಿ ಮಾಡ್ಕೊಂಡಿದ್ದೀರಿ ಅಥವಾ ಖರೀದಿ ಮಾಡಿದ್ದೀವಿ ಅನ್ನೋದಾದರೆ ನಿಮಗೆ ಈ ಎಂಬತ್ತು ಎಂಟು ಎಕರೆ ಖರೀದಿ ಮಾಡೋದಕ್ಕೆ ನಿಮಗೆ ಹಣ ಎಲ್ಲಿಂದ ಬಂತು, ನಿಮ್ಮದು ಆದಾಯದ ಮೂಲ ಏನು, ಈ ಎಲ್ಲ ಪ್ರಶ್ನೆಗಳು ಉದ್ಭವ. ಇದೇ ಸಾಲಿನಲ್ಲಿ ನೀವು ಏನು ನಮ್ಮ ಬೆಂಗಳೂರಿನ ಬೆಂಗಳೂರಿನಲ್ಲಿ ಒಂದು ಕಾಂಪ್ಲೆಕ್ಸನ್ನು ಕಟ್ಟೋದಿಕ್ಕೆ ನಿಮ್ಮ ಮಗನ ಹೆಸರಿನಲ್ಲಿ ಬಿ ಡಿ ಎದಲ್ಲಿ ನಿಮಗೆ ಸೈಟ್ ಅರವತ್ತು ಐವತ್ತು ನಿಮಗೆ ಸೈಟನ್ನು ಮಂಜೂರು ಮಾಡಿದರು ನಿವೇಶನಕ್ಕಾಗಿ. ಅದನ್ನು ನೀವು ಕಮರ್ಷಿಯಲೈಸ್ ಮಾಡಿಕೊಂಡು ಅದನ್ನು ಒಂದು ದೊಮ್ಮಲೂರಲ್ಲಿ ದೊಮ್ಮಲೂರಲ್ಲಿ ಒಂದು ಕಾಂಪ್ಲೆಕ್ಸ್ ಕಟ್ಕೊಳ್ಳೋದಕ್ಕೋಸ್ಕರ ನೀವು ಮೂವತ್ತೈದು ಲಕ್ಷ ರೂಪಾಯಿ ಸಾಲವನ್ನು ಇಂದಿರಾನಗರ ಬ್ಯಾಂಕಲ್ಲಿ ತಗೊಂಡಿದ್ದೀರಿ. ಅದೇ ಬ್ಯಾಂಕಲ್ಲೇ ಸುಮಾರು ಎರಡು ಲಕ್ಷ ರೂಪಾಯಿ ಹಣವನ್ನು ನೀವು ಅವತ್ತು ಒಂದು ಒಂದು ವೆಹಿಕಲ್ಲು ಯಾವುದು ಸ್ಯಾಂಟ್ರೋ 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 ತಗೊಂಡಿದ್ದೀರಿ, ಅದು ಎರಡು ಲಕ್ಷ ಸಾಲ ಮಾಡಿದೆ. ತಮ್ಮ ಪತ್ನಿ ವಿಜಯ ಮೇಡಮ್ ಹೆಸರಿನಲ್ಲಿ ಗೌನಿಪಲ್ಲಿ ಎಸ್ ಬಿ ಐನಲ್ಲಿ ಎರಡೂವರೆ ಲಕ್ಷ ಕೊಟ್ಟು ಒಂದು ಟ್ರ್ಯಾಕ್ಟ್ರ್ ಮತ್ತು ಒಂದು ಟ್ರಾಲಿ ತಗೊಂಡು ಹೆಚ್ಚಾನು ಹೆಚ್ಚು ನನಗೆ ಈ ಎಲ್ಲ ನಿಮ್ಮ ಇದ್ರ ಪ್ರಕಾರ ನಲವತ್ತೈದು ಲಕ್ಷ ರೂಪಾಯಿ ಅವತ್ತು ನಿಮಗೆ ಸಾಲ ಇತ್ತು.
ನೀವು ಸಾಲ ಮಾಡಿದಂಥ ವ್ಯಕ್ತಿ ನಿಮಗೆ ಹಿಂದೆ ನಿಮಗೆ ಎಲ್ಲಿ ಜಮೀನು ಬಂತು? ಅದೇ ವರ್ಷ ನಿಮಗೆ ನೀವು ಹೇಳಿದ್ದೀರಿ, ನನ್ನ ಹತ್ರ ನೂರು ಕುರಿ ಇದೆ, ಹತ್ತು ಹಸು ಇದೆ, ಅದರಲ್ಲಿ ಐದು ಪಡ್ಡೆ ಅಂತ ಹೇಳಿದ್ದೀರಿ. ನಿಮಗೆ ಈ ಜಮೀನು ಖರೀದಿ ಮಾಡೋಕ್ಕೆ ಹಣ ಎಲ್ಲಿಂದ ಬಂತು? ಅದನ್ನು ಅದರ ಮೂಲ ಯಾವುದು ಅನ್ನೋದು ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗುತ್ತೆ. ಇದನ್ನು ಸಕ್ಷಮ ಪ್ರಾಧಿಕಾರದಲ್ಲಿ ನಾವು ಮಾತಾಡ್ತೀವಿ. ತದನಂತರ ತದನಂತರ ನೀವು ಮತ್ತೆ ಎಲ್ಲ ಅಫಿಡವಿಟಲ್ಲಿ ಹೇಳಿದಿರಿ, ಎಲೆಕ್ಷನ್ ಅಫಿಡವಿಟು ಮತ್ತು ಬೇರೆ ಬೇರೆ ನಮ್ಮ ಲೋಕಾಯುಕ್ತದಲ್ಲಿ ಹೇಳಿದಿರಿ, ನನಗಿರೋದು ಐವತ್ತೇಳು ಎಕರೆ ಅಂತ ನಿನ್ನೆ ಎರಡು ಸಾವಿರದ ಎರಡರಲ್ಲಿ ಮತ್ತೆ ನೀವು ಘೋಷಣೆ ಮಾಡಿದ್ರಿ. ಈ ಎರಡು ಸಾವಿರದ ಎರಡು ಘೋಷಣೆ ತದನಂತರ ನಿಮಗೆ ಎರಡು ಸಾವಿರದ ಹದಿಮೂರರಲ್ಲಿ ಜಂಟಿ ಸರ್ವೆ ಆಗಬೇಕು ಅಂತೇಳಿ ಮೊನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ನೀವು ಮೊರೆ ಆಗಿದ್ರಿ. ಆ ಮೊರೆ ಹೋದಂಥ ಸಂದರ್ಭದಲ್ಲಿ ಜಂಟಿ ಸರ್ವೆ ಆಗಬೇಕು ಅನ್ನುವಂಥ ಆದೇಶವನ್ನು ಮೊನ್ನೆ ನ್ಯಾಯಾಲಯ ಕೊಟ್ಟಿತ್ತು. ಜಂಟಿ ಸರ್ವೆಗೆ ನೀವು ಇದುವರೆಗೂ ಹೋಗ್ತಾ ಇಲ್ಲ. ಅದಾದಮೇಲೆ ಮತ್ತೆ ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಬ್ರವರಿಲಿ ಒಂದು ಆರ್ಡರ್ ಆಗಿದೆ. ಇಪ್ಪತ್ನಾಲ್ಕಕ್ಕೆ ನೀವು ಇನ್ನೊಂದು ಹೈಕೋರ್ಟ್ ಮುಂದೆ ಹೋಗಿದ್ರಿ. ಒಟ್ಟು ಏನು ಒಟ್ಟು ನೀವು ಅದೇ Jinagalagunte forest survey number P ಎರಡು ಮೂರು ಈ ಥರ ಏನು ಇದೆ ಅದರಲ್ಲಿ ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಇಪ್ಪತ್ತು ಎಕರೆ ಜಮೀನು ಆ ಗಂಗಪ್ಪ, ನಯಾಜ್ ಅಹಮದ್, ಅಮರಾವತಮ್ಮ, ರಘುನಾಥ ರೆಡ್ಡಿ ಮತ್ತು ಅಮರಾವತಿ ಇವರಿಂದ ಖರೀದಿ ಮಾಡ್ತೀವಿ ಎನ್ನುವಂಥ ದಾಖಲೆಗಳನ್ನು ಖರೀದಿ ಮಾಡಿದ್ವಿ. ಇದು ಮಿಸ್ಸಿಂಗ್ ಕಡತ ತಯಾರು ಮಾಡಿ ನಮ್ಗೆ ಕಡತ ಮಾಡಿಕೊಡ್ಬೇಕು ಅಂತ ಮೊನ್ನೆ ಸರ ಹೈಕೋರ್ಟ್ಗೆ ನೀವು ದಾವೆಯನ್ನು ಹೂಡಿದ್ರಿ. ಅದ್ರ ಪ್ರಕಾರ ನಮ್ಮ ಕೋಲಾರ ಡಿ ಸಿ ಆಗಿರುವಂತಹ ಅಕ್ರಮ್ ಪಾಷಾ ಅವರು ಒಂದು ಕಳೆದ ನಾ ಮೂರ್ನಾಲ್ಕು ತಿಂಗಳಿಂದ ಒಂದು ಮೀಟಿಂಗ್ ಮಾಡಿ ಇದರ ಮೂಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದರು. ಈ ಖರೀದಿ ಮಾಡಿದಂಥ ವ್ಯಕ್ತಿಗಳಿಂದ ನೀವು ಯಾಕೆ ನೀವು ಸರಿ ಮಂಜೂರಾದಂಥ ಏನು ಜಿನಕಲಗುಂಟೆ ಅರಣ್ಯ ಪ್ರದೇಶದಲ್ಲಿ ಈ ಐದು ಜನ ಆಸಾಮಿಗಳಿಗೇನು ಜಮೀನು ಮಂಜೂರಾಗಿತ್ತು, ಅವರಿಂದ ಖರೀದಿ ಮಾಡಿದ್ದೀರಿ. ಅದರ ಮೂಲ ಕಡತಗಳಿಗೆ ಎಲ್ಲವನ್ನ ಪರಿಶೀಲನೆ ಮಾಡಿದಾಗ ಮೂಲ ಕಡತಗಳೇ ನಾಪತ್ತೆ ಆಗಿದ್ದಾವೆ, ಯಾವ ದಾಖಲಾತಿಗಳು ಇಲ್ಲ. ಯಾರಿಗೆ ಈ ಐದು ಜನಕ್ಕೆ ಬಂದಿರೋದು, ಅವರಿಂದ ನೀವೇನು ಖರೀದಿ ಮಾಡಿದ್ದೀರಿ ಅದು ಅಕ್ರಮವಾಗಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಇವರಿಗೆ ಪಾಣಿ ಕೊಟ್ಟಿದ್ದಾರೆ. ಆ ಪಾಣಿ ಕೊಟ್ಟಿರುವಂಥ ಜಮೀನನ್ನು ನೀವು ಖರೀದಿ ಮಾಡಿದ್ದೀರಿ. ಈ ಜಮೀನೆಲ್ಲ ಕೂಡ ಹೊಸಬುಡ್ಡ ಸರ್ವೆ ನಂಬರ್ ಒಂದು ಎರಡು ಜಿನಗಲಕುಂಟೆ ಅರಣ್ಯ ಪ್ರದೇಶದ ಏನು ಮೀಸಲು ಅರಣ್ಯ ಪ್ರದೇಶದಲ್ಲಿ ಬರ್ತದೆ. ಇದು ಭಾಳ ಸ್ಪಷ್ಟ. ನಾವು ಇಷ್ಟೇ ಕೇಳ್ತಾ ಇದ್ದೀವಿ. ನೀವು ಅಡಿಯೋ ನಿಮಗೆ ಪಾಪ ಅವ್ರು ಯಾರೋ ಫೋಟೋ ನೀವು ಫೋಟೋ ಇಕ್ಕಿದ್ರು ಅಂತ ನಿಮ್ಗೆ ಅವಮಾನ ಅನ್ನಿಸ್ತದೆ. ನಾನು ನಿಮ್ಗೆ ಕೇಳ್ತೀನಿ, ನಿಮ್ಗೆ ಅವಮಾನ ಅನ್ನಿಸೋದು ಏನು ನಿಮ್ಮ ಮೇಲೆ ಇದೆಯಲ್ಲ ಅಕ್ರಮ ಅರವತ್ತೆರಡು ಎಕರೆ ಜಮೀನು ಒತ್ತುವರಿ ಮಾಡ್ತಾ, ಅದಕ್ಕೆ ಅವಮಾನ ಆಗ್ಬೇಕ್ರಿ. ಅವನು ಯಾವನ ಫೋಟೋ ಇಕ್ಕಿದ್ದಾನೆ ಅಂತ ಅದಕ್ಕೆ ಯಾಕೆ ನೀವು ಅವಮಾನ ಬಿಡ್ತೀರಿ? ಬನ್ನಿ ಸರ್ವೆ ಮಾಡಿಸಿ, ಸರ್ವೆ ಮಾಡಿಸಿ ನಿಂತ್ಕೊಂಡು ನಿಮ್ಗೆ ಬಂದರೆ ನೀವು ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಕೊಡಿ ನೀವು. ಸಿಂಪಲ್ ಇದು. ಯಾಕೆ ಇದಕ್ಕೆಲ್ಲ ದೊಡ್ಡ ರಂಪಾಟ ಮಾಡಬೇಕು? ನಿಮ್ಮ ಬ ಚ ಚಾಲಗಳನ್ನೆಲ್ಲ ಯಾಕೆ ಇವ್ರನ್ನ ಯಾರನ್ನ ಅಲ್ಲಿ ಪ್ರತಿಭಟನೆ ಮಾಡೋರ್ನ ಒಂದು ಒತ್ತಡದ ಗುಂಪಾಗಿ ಕೆಲಸ ಮಾಡುತ್ತಾ ಇದ್ದಂಥ ಇವ್ರ ಮೇಲೆ ಏನು ಹಲ್ಲೆ ಮಾಡುವಂಥ ಪ ಪ್ರಸಂಗ ಏನು ಬಂದಿದೆ? ನೀವು ಪ್ರಜಾಪ್ರಭುತ್ವ, ಸಂವಿಧಾನ, ಸಮಾಜವಾದ ಏನೆಲ್ಲ ನೀವು ಬೊಗಳೇ ಬಿಡ್ತೀರಲ್ಲ, ಬನ್ನಿ ಯಾಕೆ ನೀವು ಮಾಡ್ತಾ ಇಲ್ಲ? ಈ ಸಮಾಜವಾದ ಬ ಏನು ನಿಮ್ಮ ಅಂಬೇಡ್ಕರ್ವಾದ, ಸಂವಿಧಾನ ಇವೆಲ್ಲ ಬೇರೆಯವ್ರಿಗೆ ಬರೀ ಬಾಯಿ ಚಪ್ಪಲಿ ಕೇಳೋದಾ? ನಾವು ನಿಮಗೆ ಸವಾಲಾಗ್ತಾ ಇದ್ದೀವಿ. ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ರೆಡಿ ಇದ್ದಾವೆ.
ಬಹಿರಂಗ ಚರ್ಚೆಗೆ ಬಂದರು ನಾವು ನೇರವಾಗಿ ಕೂತ್ಕೊಳ್ಳೋಕೆ ರೆಡಿ ಇದ್ದೀವಿ. ನಿಮ್ಗೆ ತಾಕತ್ತಿದ್ರೆ ಬನ್ನಿ, ಇಲ್ಲದಿದ್ದರೆ ಸರ್ವೆ ಮಾಡಿಸಿ ನ್ಯಾಯಯುತವಾಗಿ ಈ ಪ್ರಕರಣಕ್ಕೆ ಇತಿಶ್ರೀ ಆಡಿ ನಿಮ್ಗೊಂದು ಏನು ಘನತೆ ಇಟ್ಕೊಂಡು ಬಂದಿದ್ದೀರಿ ನೀವು, ಆ ಘನತೆನ ಕಾಪಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ನಾನು ನಿಮಗೆ. ಸರ್, ರಾಜಕೀಯ ಒತ್ತಡ ಇದ್ರೂ ಇವತ್ತಿಲ್ಲ ನಾಳೆ ಇದೊಂದು ಲಾಜಿಕಲ್ ಎಂಡ್ ಆಗಲೇಬೇಕು. ಸೊ ಲಾಜಿಕಲ್ ಎಂಡ್ ಆಗದೆ ನೀವು ಏನೂ ಮಾಡೋಕ್ಕೆ ಆಗೋದಿಲ್ಲ, ನೀವು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಇದನ್ನು ನಾಳೆ ನಾವು ರಾಜ್ಯಪಾಲರ ಮುಂದೆನೂ ಹೋಗ್ಬೋದು, ಪ ಪ- ಸಾರ್ವಜನಿಕರು ಇದನ್ನು ಸೆವೆಂಟೀನ್ ಎ ಪರ್ಮಿಷನ್ ಕೊಡಿ, ಅರಣ್ಯ ಒತ್ತುವರಿ ಇದು ಮಾಡ್ಕೊಂಡಿದ್ದಾರೆ, ಇವರು ಮಂತ್ರಿ ಆಗಿದ್ದಾಗ ಇದನ್ನೆಲ್ಲ ಬಳಸ್ಕೊಂಡು ಅಧಿಕಾರ ಮತ್ತು ಸರ್ಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ ತಮ್ಮ ಅಧಿಕಾರವನ್ನು ಅಂತೇಳಿ ನಾಳೆ ರಾಜ್ಯಪಾಲರ ಮೆಟ್ಲು ಹೋಗ್ಬೋದು. ಮತ್ತು ಈ ವಿಚಾರವನ್ನು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಕೂಡ ಪ್ರಶ್ನೆ ಮಾಡುವಂಥ ಕೆ- ಮಾಡ್ಬೋದು. ಯಾಕೆ ನಾವ್ಯಾಕೆ ಇದನ್ನು ತಡ ಮಾಡ್ತಾ ಇದ್ದೀವಿ? ಇದನ್ನು ಪೊಲಿಟಿಕಲೈಸ್ ಮಾಡಿದ್ದಾರೆ, ಇದನ್ನು ರಾಜಕೀಯಕರಣ ಆಗಿರೋದ್ರಿಂದ ನಾವು ಇದನ್ನು ಸೀರಿಯಸ್ ತಗೊಳ್ತಾ ಇಲ್ಲ. ನಾವು ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾವು ಸೂಕ್ತವಾದಂಥ ಪ್ರಾಧಿಕಾರದ ಮುಂದೆ ಹೋಗ್ತಾ ಇದ್ವಿ. ಈಗ ನಾವೇನಾದರೂ ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋದರೆ ಇವ್ರು ಯಾವುದೋ ಒಂದು ರಾಜಕೀಯ ಪಕ್ಷನೋ ವ್ಯಕ್ತಿಯಿಂದನೋ ಇವರು ಏನೋ ಪ್ರಲೋಭನೆ ಮಾಡಿ ಇವರೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥ ಇದು ಬರ್ತದೆ ಅಂತ ಒಂದೇ ಕಾರಣಕ್ಕೆ ನಾವು ತಡ ಮಾಡ್ತಾ ಇದ್ದೀವಿ. ಯಾಕೆ ಇವತ್ತು ಬಂದ್ವಿ ಅಂದರೆ, ನೀವೇನು ಇವತ್ತು ಆ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ನೀವು ಮಾತಾ ಮಾತಾ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಚೇಲಾಗಳು ಬೆಂಬಲಿಗರು, ಅದಕ್ಕಾಗಿ ನಾವು ಇವತ್ತು ಬರ್ತಾ ಇದ್ದೀವಿ ಒಂದು. ಎರಡನೇದಾಗಿ ನೀವು ಹೇಳ್ತಾ ಇದ್ದೀರಿ, ಹಿಂದೆ ರೈತರು ಜಮೀನು ಬ- ಇದು ಒತ್ತು ಇದು ಏನು ಆ, ಅರಣ್ಯ ಅಧಿಕಾರಿಗಳು ತೆರವು ಮಾಡಿಸೋಕೆ ಎಲ್ಲೋಗಿದ್ರಿ ಅಂತ ಕೇಳಿ. ನಾವು ಕೇಳ್ತಾ ಇದ್ದೀವಿ, ನೀವೆಲ್ಲೋಗಿದ್ರಿ ರಮೇಶ್ ಕುಮಾರ್ ಅವರೇ? ನಲವತ್ತು ವರ್ಷ ನೀವು ಎಮ್ ಎಲ್ ಎ ಆಗಿರಲಿಲ್ವಾ? ಅವರ ಉತ್ತರದಾಯಿತ್ವಲ್ಲ ನಿಮ್ಮ ಪಾಪ ಮತದಾರರ ಮೇಲೆ, ಮ- ಶ್ರೀನಿವಾಸಪುರ ಮತದಾರ ನೀವು ಬರಬೇಕಾಗಿತ್ತು. ಅವತ್ತು ನಿಮ್ಮ ಚೇಲಾಗಳೆಲ್ಲಿ ಹೋಗಿದ್ರು? ಇವತ್ತು ಯಾವನವನವನು ಮಂಜ, ಅವನ ಯಾವನವನು ಇನ್ನೊಬ್ಬ ಅವನ ಹೆಸರು ಅವನು ಯಾವನು ರೆಡ್ಡಿ, ಇವರೆಲ್ಲ ಎಲ್ಲೋಗಿದ್ರು? ನಿಮ್ಮ ಎಮ್ ಎಲ್ ಎಗೆ ಅವಮಾನ ಆದ ತಕ್ಷಣ ಬೀದಿಗೆ ಬರ್ತೀರಾ ನೀವು ಹೊಡಿಯೋಕ್ಕೆ? ಅವತ್ತು ಅರಣ್ಯ ಇಲಾಖೆ ನೀವೆಲ್ಲರೇ ಹೋಗಿದ್ರಿ, ಬರಬೇಕಾಗಿತ್ತು ನೀವು, ಮಾನ ಮರ್ಯಾದೆ ಇದ್ದರೆ ನಿಮಗೆ. ಇವತ್ತು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಇವತ್ತು ಹಲ್ಲೆ ಮಾಡುವಂಥ ಒಂದು ನೀಚ ಪ್ರವೃತ್ತಿಗೆ ನೀವು ಇಳಿದಿದ್ದೀರಿ. ಇದು ಖಂಡನೀಯ ರಮೇಶ್ ಕುಮಾರ್ ಅವರೇ. ದಯವಿಟ್ಟು ಇದಕ್ಕೊಂದು ಇತಿಶ್ರೀ ಆಡಿ ಸರ್ವೆಗೆ ಸಿದ್ಧ ಆಗಿ ನೀವು ಶಕ್ತಿ ಕೇಂದ್ರದ ಮೂಲಕ ಇಲ್ಲೇನು ಆಡಳಿತನ ನೀವು ಬಲ ಇದು ಆ, ಆಟ ಆಡಿಸ್ತಾ ಇದ್ದೀರಲ್ಲ, ಇದು ಬಿಟ್ಬಿಡಿ ನೀವು. ಇದನ್ನು ಶಕ್ತಿ ಕೇಂದ್ರದ ಮೂಲಕ ಮಾಡ್ದಿರಾ ನೇರವಾದಂಥ ಇದಕ್ಕೆ ಬನ್ನಿ ನೀವು.